ನಮ್ಮ ಕಾಯಿ ನೋಡಿ, ಇಲ್ಲ ಅಂದ್ರೆ ಅದು ಒಂದು ಒಂದೂವರೆ ಕೆ ಜಿ ಬರುತ್ತೆ ಒಂದು ಕಾಯಿ. ಅದು ಎಡೆದ್ಬಿಟ್ಟು ಮಾರಿದ್ರೆ ಅದು ಒಂದೂವರೆ ಕೆ ಜಿ ಬರುತ್ತೆ ಕಾಯಿ.
ಹಾಂ ಹಾಂ ಓಕೆ.
ಕಡಿಮೆ ಅಂದ್ರೆ ನಮ್ಮ ಈ ತೋಟದಲ್ಲಿ ಇರೋ ಅಂಥವೆಲ್ಲ ನಾವು ಈಗ ಹಾಕಿರೋ ನಮ್ಮ ಆಮರದಲ್ಲಿ ಆರಿಸಿ ಹಾಕಿರೋ ಅಂಥ ಗಿಡಗಳಲ್ಲಿ ಒಂದು ಕೆ ಜಿ ಮೇಲೆ ಹೊರತು ನಮ್ಮದು ಆರುನೂರು ಗ್ರಾಮ್ ಐನೂರು ಗ್ರಾಮ್ ಬರೋ ಅಂಥ ಮರನೇ ನಮ್ಮದು ಈ ಸ್ವಸ್ಥ ತೋಟಗಳಲ್ಲಿಲ್ಲ. ನಮ್ಮದು ಹಳೆ ತೋಟದಲ್ಲಿ ಯಾರೋ ಕೊಟ್ಟರು ತಂದು ಹಾಕ್ಬಿಟ್ಟು ನಮ್ಗೆ ಗೊತ್ತಾಗಲಿಲ್ಲ ಅವಾಗ. ಇವಾಗ ಪ್ರತಿಯೊಬ್ಬ ರೈತನೂ ಅಷ್ಟೇ, ನಾವು ಎಲ್ಲೇ ಬೀಜ ತಗೋಬೇಕಾದ್ರೂ ಫಸ್ಟು ನಾವು ಬೀಜ ಬೀಜ ನೋಡ್ಬೇಕು. ಅದನ್ನು ಯಾವುದೇ ಗಿಡ ತಗೋಬೇಕಾರು ತೆಂಗಾಗ್ಬೋದು, ಅಡಿಕೆ ಆಗ್ಬೋದು, ಏನೇ ಆಗ್ಬೋದು, ಒಂದು ಹಸಿರು ಅಲಸಂದೆ ಆಗಿರ್ಬೋದು, ನಾಟಿ ಇರಬೇಕು ಹಸಿರು ಅಲಸಂದ, ಪ್ರತಿಯೊಂದು ನಾಟಿ ನಾಟಿನೇ ಉಪಯೋಗಿಸ್ಬೇಕು ರೈತ. ಈ ಥರ ಮಾಡಿ ನೈಸರ್ಗಿಕ ಬೆಳೆದ್ರೆ ನೋಡಿ ಈ ರೀತಿ ಇದು ಒಂದೂವರೆ ಕೆ ಜಿ ಬರುತ್ತೆ ಒಂದು ಕಾಯಿ. ಇದು ಎಡೆದು ಮಾರಿದ್ರೆ, ಎಡೆದ್ಬಿಟ್ಟು ಇದು ಮಾಡಿದ್ರೆ ತೂಕ ಹಾಕಿದ್ರೆ ಇದು
ಈಗ ರಾಸಾಯನಿಕ ಕೊಡ್ತಾ ಇದ್ದೀರಾ ನಿಮ್ಮ ಕಬ್ಬಿಗೆ?
ಗೊಬ್ಬರ ಸರ್, ಮೂಟೆ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ
ಹಾಂ ಹಾಂ
ಅದು ಕೊಡ್ತಾವಿ ಸರ್.
ಹೋಗಿ ಹೋಗಿ ಮೊದಲು ನೈಸರ್ಗಿಕಕ್ಕೆ ಹೋಗಿ.
ಹೋಗ್ಬೇಕು ಸರ್, ಹೋದ್ರೆ ಉದ್ಧಾರ ಆಗಲ್ಲ ಇನ್ನು.
ಹಾಂ
ಅದಕ್ಕೆ ತೋಟ ಮಾಡ್ಬಿಟ್ಟು ಹೋಗೋಣ ಅಂತ
ಹಾಂ ಹಾಂ ತೋಟ ಮಾಡ್ಬಿಟ್ಟಲ್ಲ, ಸ್ಟಾರ್ಟಿಂಗೇ ಹೋಗ್ಬಿಡ್ಬೇಕು.
ಹೋಗ್ಬೇಕಾಗಿತ್ತು. ಸ್ವಲ್ಪ ಏನೇನೋ ಪ್ರಾಬ್ಲಮ್ಗಳಾದ ಸಾ, ಈಗಲೇ ಯಾರು ಬುದ್ಧಿ ಬತ್ತಲ್ಲ, ಹೋಗ್ಬೇಕು ಈಗ ನೀವೆಲ್ಲರೂ.
ಹಾಂ ಹಾಂ ಹಾಂ
ನೋಡಿ. ಈಗ ನಾವು ತೆಂಗು ಹಾಕೋದು ಮೂರು ದಿನ ಅಂತ ಇವರು ಇವರು ಸೊಸೆ ಹಾಕೋದು ತೆಂಗು ಸೊಸೆ ಕೊಂಡೋಗಿ ಇವ್ರದ್ದು ಬೀಜ ಎಲ್ಲಿದು ನಮಗೆ ಗೊತ್ತಿಲ್ಲ. ಇದರಲ್ಲಿ ನಾವು ಆರ್ಸ ಹಾಕಿರೋದು ಇವ್ರು ಎಲ್ಲಿ ತಂದು ಹಾಕಿರೋ ಗೊತ್ತಿಲ್ಲ. ಈಗ ನಾವು ನೈಸರ್ಗಿಕವಾಗಿ ಮಾಡ ಮಾಡ್ಕೊಂಡು ಬಂದಿದ್ದೀವಿ ನಾವು. ಇವರು ಏನು ನೈಸರ್ಗಿಕವಾಗಿ ಮಾಡಿದ್ರೆ ರಾಸಾಯನಿಕ ಮಾಡ್ತಾ ಇರೋರು. ನಮ್ಮ ತೆಂಗಿನಕಾಯಿಗೂ ಇವ್ರ ತೆಂಗಿನಕಾಯಿಗೂ ನೋಡಿ ಹೆಂಗಿದೆ ಅಲ್ಲೇ ಗೊತ್ತಾಗುತ್ತೆ ನಿಮಗೆ ಡಿಫೆನ್ಸು. ನೈಸರ್ಗಿಕಲ್ಲಿ ಯಾವ ರೀತಿ ಇದೆ, ರಾಸಾಯನಿಕಲ್ಲಿ ಯಾವ ರೀತಿ ಇದೆ ಅಂತ ಅಕ್ಕಪಕ್ಕ ತೋಟದಲ್ಲೇ ಗೊತ್ತಾಗೋಗುತ್ತೆ. ಈಗ ನನ್ನ ತೋಟ ನೋಡಿ, ಅವರದ್ದು ನೋಡಿ, ಈಗ ಆರಂಭ ಹೊಡೆದು ಹೊಡೆದು ಟ್ರ್ಯಾಕ್ಟ್ರಲ್ಲಿ ಎಲ್ಲ ಭೂಮಿಯೆಲ್ಲ ಹಾಳು ಮಾಡ್ಕೊಂಡಿದ್ದಾರೆ ಅವರು, ಬೇರೆಲ್ಲ ಕಿತ್ತಾಕಿ ಮರಗಳೆಲ್ಲ ಎಕ್ಕುಡ್ಸಿದ್ದಾರೆ ಅವರು. ಈಗ ನಾನು ನೋಡಿ ನಮ್ಮ ತೋಟದಲ್ಲಿ ಹೇಗಿದೆ, ಪ್ರತಿಯೊಂದು ಒಂದು ಸೆತ್ತ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ಮಲ್ಚಿಂಗ್ ಬೇಕೇ ಬೇಕು ಇದು. ನಮ್ಮ ನಮ್ಮ ಭೂಮಿ ಮಣ್ಣು ನೋಡಿ, ಅವ್ರ ಭೂಮಿ ಮಣ್ಣು ನೋಡಿ, ಇದರಲ್ಲೇ ಎರಡು ಒಂದೇ ಮಣ್ಣು ಇದು ಭೂಮಿ. ಆದರೆ ನಮ್ಮದು ಯಾವ ರೀತಿ ಸ್ಮೂತ್ ಇದೆ, ಅವ್ರದ್ದು ಯಾವ ರೀತಿ ಕಲ್ಲಿನಾಗಿದೆ ಭೂಮಿ ಅಂತ. ಯಾಕೆ ರಾಸಾಯನಿಕ, ಅದಕ್ಕೆ ರಾ ರೈತರುಗಳಿಗೋಸ್ಕರ ಅದಕ್ಕೋಸ್ಕರವಾಗಿ ನಯ ರಾಸಾಯನಿಕ ಬಿಟ್ಟು ಇದ್ಕೊಂಡು ಜೀವಾಮೃತಕ್ಕೆ ಬಂದು ಮತ್ತು ಭೂಮಿ ಕಾಪಾಡ್ಕೋಬೇಕು ಮತ್ತು ಆರೋಗ್ಯ ಉಳಿಸ್ಕೋಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ. ಪಂಚಕ ತರಂಗಿಣಿ ವ್ಯವಸ್ಥೆಯಲ್ಲಿ ಕೊಂಡೋಗಿ ನಾವು ಅದ್ಕೊಂಡೋಗಿ ಒಂದು ಮೂರು ಎಕರೆ ಮಾಡಿದ್ದೀವಿ ಆ ಕಡೆ.
ಹಾಂ ಹಾಂ ಓಕೆ.
ಅದರಲ್ಲಿ ತೆಂಗು, ಅಡಿಕೆ, ನುಗ್ಗೆ, ಬೇರೆ ಎಲ್ಲ ಥರದ ಗಿಡ, ಮೋಸಂಬಿ, ಕಿತ್ತಲೆ ಮತ್ತು ಅಂಜೂರ,
ಹ್ಞೂ ಹ್ಞೂ
ಜರಿ
ಜಿರಿ ಜಿರಿ ಹಣ್ಣಿದೆ, ಆಮೇಲೆ ಬಟರ್ ಫುಡ್ಡು, ಎಗ್ ಫ್ರೂಟು,
ಹ್ಞೂ ಹ್ಞೂ
ಸುಮಾರು ಸುಮಾರು ಜಾತಿ ಒಂದೆಲ್ಲ ಒಂದು ನಾಲ್ಕು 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 ಗಿಡ ಹಾಕೊಂಡೋಗಿ ಅದನ್ನು ಆ ಕಡೆ ಎಲ್ಲನೂ ಹಾಕೊಂಡಿದ್ದೀವಿ.
ಓಕೆ.
ಈಗ ಅಲ್ಲೂ ನೋಡೋಕೆ ಹೋಯ್ತಾ ಇದ್ದೀವಿ ಇವಾಗ.
ಹಾಂ ಹಾಂ ಈಗ ನಿಮಗೆ ಮೊದಲು ರಾಸಾಯನಿಕ ಮಾಡ್ತಿದ್ರಲ್ಲ, ಅವಾಗಿನ್ಗೂ ಇವಾಗಿನ್ಗೂ ಖರ್ಚು?
ಹಾಂ, ಖರ್ಚು ಇವಾಗ ನಮಗೆ ಶೂನ್ಯ ಬಂಡವಾಳ ಇವಾಗನೇ.
ಹಾಂ ಹಾಂ
ಇವಾಗ ಶೂನ್ಯ ಬಂಡವಾಳ. ಈಗ ನಮ್ಗೆ ನಮ್ಮ ಹತ್ರ ಹಸುವಿರೋದ್ರಿಂದ ನಾವೇ ಕಬ್ಬನ್ನು ತಗೊಂಡೋಗಿ, ಈಗ ನಾವು ಕಬ್ಬನ್ನು ಬೆಳೀತಾ ಇರ್ತೀವಲ್ಲ, ತಗೊಂಡೋಗಿ ಬೆಲ್ಲ ಮಾಡಿಸ್ಕೊಬರೋದ್ರಿಂದ ಕೆಲವು ಬೆಳೆದೇ ರೈತರಿಗೆ ಹೇಳೋದನ್ನು ಅಷ್ಟೇ, ಬೇಕು ಅಂದರೆ ಅವರು ಅಂಗಡಿಗಳ ಸಿಗ ಅಂದರೆ ನೈಸರ್ಗಿಕ ಅಂಗಡಿಗಳಲ್ಲಿ ವೇಸ್ಟ್ ಬೆಲ್ಲ ಸಿಗುತ್ತಾ, ಬೇಕಂದ್ರೆ ತಗೊ ಮಾಡಿಸ್ಕೊಬರ್ಬೋದು ಅವರು ಬೇಕು ಅಂದರೆ.
ಹ್ಞೂ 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 ಕಡಿಮೆ ಖರ್ಚಿದೆ ಮೊದಲಿಗಿಂತ ಈಗ.
ಕಡಿಮೆ ಖರ್ಚಲ್ಲಿ ಶೂನ್ಯ ಬಂಡವಾಳದಲ್ಲಿ ನಮಗೆ ಆಗಿನ ಇದಕ್ಕೂ ಈಗಿನ ಇದಕ್ಕೂ ಭೂಮಿನೂ ಉಳ್ಕತ್ತು, ನಮಗೆ ಖರ್ಚು ಕಡಿಮೆ ಆಯಿತು, ನಮಗೆ ಆಹಾರನೂ ಒಳ್ಳೆ ಆಹಾರ ಸಿಕ್ಕ ಅಂಥದ್ದು ನಮಗೆ ನಮ್ಮ ಭೂಮಿಗಳಲ್ಲಿ ನಾವೇ ಪಾಳ್ಯಕರ ಪದ್ಧತಿಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಈ ಟ್ರೆಂಚ್ ಹಾಕಿ ಇಲ್ಲೆಲ್ಲ ಇದಾಕಿದ್ದೀರಲ್ಲ ಸೋಗೆ, ಇದೆಲ್ಲ ಬೆಸ್ಟ್ ಅನ್ನಿಸ್ತಾ? ಬೆಟರ್ ಇದು ಅನ್ನಿಸ್ತಾ?
ಸರ್ ಇದು ಬೆಟರು. ಯಾಕಂದ್ರೆ ನಾವು ತಗೊಂಡೋಗಿದ್ದೆ ಹೊರಗಡೆ ನಾವು ಹಾಕ್ಬಿಟ್ಟು ಹಿಂದೆ ಬೆಂಕಿ ಹಾಕ್ತಾಯಿದ್ದು, ಅದು ನಮಗೆ ತಪ್ಪು ಗೊತ್ತಿಲ್ಲ ಆವಾಗ.
ಹಾಂ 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 ಹ್ಞೂ ಹ್ಞೂ
ಬೆಂಕಿ ಹಾಕಿ ಎಲ್ಲ ಹೊರಗಡೆ ಬೇಯಿಸಿ ಹಾಕೊಂಡು, ಯಾಕೆ ಆರಂಭ ಹೊಡಿಬೇಕಲ್ಲ ಒಳಗಡೆ, ಆರಂಭ ಹೊಡಿಬೇಕು ಅಂದರೆ ಏನು ಮಾಡ್ತೀರಿ ಆವಾಗ?
ಹೌದೌದು.
ಇದನ್ನು ಹೊರಗಡೆ ಸಾಗಿಸ್ಬಿಟ್ಟು ಆರಂಭ ಹೊಡಿಬೇಕು. ಆವಾಗ ವರ್ಷಕ್ಕೆ ಮೂರು ನಾಲ್ಕು ಕಿತ್ತೆ ಆರಂಭ. ಇಲ್ಲಿ ನೋಡಿ, ಈ ಮರಗಳಿಗಿಂದ ಆರಂಭ ಹೊಡೆದು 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 ಇವು ಇವೆಲ್ಲ ಏಟಾಗಿರೋದು.
ಹ್ಞೂ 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 ಉಳುಮೆ ಮಾಡಿ ಮಾಡಿ ಮಾಡಿ
ಇದು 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 ಉಳುಮೆ ಮಾಡಿ ಮಾಡಿ ನೇಗಿಲುಗಳೆಲ್ಲ ಹೊಡೆದು, ಟ್ರ್ಯಾಕ್ಟರ್ ನೇಗಿಲುಗಳೆಲ್ಲ ಹೊಡೆದು, ಪ್ರತಿ ಇಷ್ಟು ಇಷ್ಟು ಗಂಟೆ ಮೇಲೆ ಹೊಡೆದ್ಬಿಟ್ಟಿದ್ರೆ ಇದ್ಕೊಂಡೋಗಿ ಇಷ್ಟು ಗಂಟೆ ಇದ್ರೆ ಆರಂಭ ಹೊಡೆದಿದ್ರೆ ನಮ್ಮ ತೋಟ ಹಾಕ್ಬಿಟ್ಟು ಹೋಗೋದು ಇವಾಗ, ಮರಗಳೇ ಹೋಗ್ಬಿಡೋದು ಇವಾಗ.
ಹಾಂ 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 ಓಕೆ. ಮರ ಮರ ಹೋಗ್ಬಿಡೋದು, ತೋಟಗಳು ಹೋಗ್ಬಿಡೋದು. ಹಾಂ ಹಾಂ
ಯಾವ ನಮ್ಮ ಪಾಳ್ಯಕಾರ ಪದ್ಧತಿಗೆ ನಾವು ಬಂದು ನಾವು ರೈತರು ಅಂತ ಬದಿಕೊಂಡು ಇವಾಗ.
ಹಾಂ ಹಾಂ ಓಕೆ. ಆದರೆ ಅದಿನ್ನೂ ತುಂಬ ಜನಕ್ಕೆ ಗೊತ್ತಾಗಿಲ್ವಲ್ಲ ಸರ್?
ಅಲ್ಲ, ಕೆಲವು ಜನಕ್ಕೆ ಸರ್ ಅದು ಗೊತ್ತಿಲ್ಲ. ನಾವೇ ಫಸ್ಟು ಸ್ಟಾರ್ಟಿಂಗಲ್ಲಿ ಮಾಡಾಗ ಇದಾಗುತ್ತಾ, ಮೂವತ್ತು ಒಂದು ವರ್ಷಕ್ಕೆ ಮೂವತ್ತು ಎಕರೆ ಹಾಗೆ ಹೀಗೆ ಅಂತ ನಾವೇ ಮಾಡ್ಕೊಂಡಿದ್ದವ್ರಿಯ ಮಾಡಬೇಕಲ್ಲ ಅಂತ ಪ್ರಯತ್ನ ಪಟ್ಟು ಮಾಡ್ದದಕ್ಕೆ ನಮಗೆ ಒಳ್ಳೆ ನಮಗೆ
ಹಾಂ ಹಾಂ ಹ್ಞೂ ಹಾಂ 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 ಓಕೆ
ಅನುಭವ ಸಿಕ್ಕಿದೆ, ಮಾಡ್ಬೋದು ಅನಿಸುತ್ತೆ. ಈಗ ನಾನೇ ಒಂಬತ್ತು ಎಕರೆ ಪ್ಲಸ್ ಒಂದು ಎಕರೆ ಗದ್ದ ಹತ್ತು ಎಕರೆ ಮಾಡ್ತಾಯಿದ್ದೀನಿ ಈಗ.
ಹಾಂ ಹಾಂ ಹಾಂ
ಇನ್ನೂ ಬೇಕಾದ್ರೆ ಮೂರ್ನಾಲ್ಕು ಎಕರೆ ಮಾಡ್ಬೋದು ಅಂತ ನಮಗೆ ಆಸಕ್ತಿ ಇದೆ, ಮಾಡಬೇಕು.
ಓಕೆ.
ನಮ್ಮ ರೈತರುಗಳು ಸೋಮೇರಿತನ ಇರಬಾರ್ದು, ಇದನ್ನು ಮನಸ್ಸಿದ್ರೆ ಮಾರ್ಗ ಅಂತ ನೋಡಿ, ಆ ರೀತಿ ಅದನ್ನು ಮಾಡ್ಕೊಂಡು ಹೋದರೆ ಒಳ್ಳೆ ರೈತ ಮುಂದಕ್ಕೆ ಬರೋಕ್ಕೆ ಸಾಧ್ಯ.
ಹ್ಞೂ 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 ಓಕೆ ಸರ್. ಅಡಿಕೆ ಎಷ್ಟು ವರ್ಷದ್ದು ಸರ್ ಇದು?
ಸರ್ ಅಡಿಕೆ ಇದು ಒಂದು ಹದಿನಾರು ವರ್ಷ.
ಇಲ್ಲಿ ಮೇಜರ್ ಕ್ರಾಪ್ ಅಂದರೆ ತೆಂಗು, ಅಡಿಕೆ.
ತೆಂಗು ಅಡಿಕೆ ಎರಡು ಇಲ್ಲಿ, ಮತ್ತು ಇವಾಗ ಕಾಫಿ ಮೆಣಸು ಮೆಣಸು ಇವಾಗ ಇಲ್ಲಿ ಇದರಲ್ಲಿ ನೋಡಿ, ಇದರಲ್ಲಿ ಹಾಕಿರೋದೆಲ್ಲ ಒಳಗಡೆ ಇಲ್ಲಿಂದ ಪ್ರತಿ ಒಂದು ಎಲ್ಲ ಥರದ ಇದು ನಾವು ಒಟ್ಟು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಕಾಫಿ, ಮೆಣಸು ಹಾಂ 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 ಓಕೆ.
ಈ ತೆಂಗು ಸೊಸಿ ಮಾರೋದಕ್ಕೋಸ್ಕರ ಇದು.
ಹಾಂ ಹಾಂ
ಬನ್ನಿ, ಪಾಳ್ಯಕಾರರು ಹೇಳಿದ್ರು, ನೀವು ತೆಂಗನ್ನ ಯಾಕೆ ಒಟ್ಟಾಗ್ತಾ ಇಲ್ಲ ಇಪ್ಪತ್ತೈದು ವರ್ಷ ಆದಮೇಲೆ ಅಂದರು.
ಹ್ಞೂ ಹಾಂ
ಇಲ್ಲ ಸರ್, ಅದು ಏನು ಬಲಿಬೇಕು ಮರ ಅಂತ ಹೇಳ್ತಾವ್ರಲ್ಲ ಎಲ್ಲ ಅಂತೀಯ.
ಹಾಂ ಹಾಂ ಹಾಂ
ಇಲ್ಲ ಇಲ್ಲ ಇಲ್ಲ, ನಾವು ಮನುಷ್ಯನಿಗೆ ಯಾವ ರೀತಿ ವಯಸ್ಸು ನೋಡಿ ಮದುವೆ ಮಾಡ್ತೀವಿ ಆ ರೀತಿ ನೀವು ತೆಂಗಿನ ಮರದಲ್ಲಿ ಇಪ್ಪತ್ತೈದು ವರ್ಷ ತುಂಬಿದ ಮೇಲೆ ಅಡ್ಕ ಆಗ್ಬೋದು, ತೆಂಗಾಗ್ಬೋದು, ಅದನ್ನು ಒಟ್ಟು ಹಾಕಿ ಅದನ್ನು ಒಳ್ಳೆಯ ಮರ ಆರಿಸಿ ಹತ್ಕೊಂಡೋಗಿ ಬಿತ್ತನೆ ಮಾಡಿ ನೀವು ಮಾರಾಟ ಮಾಡಬೇಕು ಅಂದಮೇಲೆ ನಾವು ನೂರ ನಲವತ್ತೈದು ಸೊಸಿ ಇದೆ ನಮ್ಮ ಮರ ಇದೆ ನಮ್ಮ ಹತ್ರ ತೆಂಗಿನ ಮರ.
ಹಾಂ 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 ಓಕೆ. ಹ್ಞೂ ಹ್ಞೂ ತೆಂಗಿನ ಮರಗಳು.
ಅವ್ರು ಬಂದಾಗಲಿಗೆ ಇಪ್ಪತ್ತ ನಮ್ಮ ಗಿಡಗಳಿಗೆ ಇಪ್ಪತ್ತ ಐದು ವರ್ಷ ತುಂಬಿ ಇಪ್ಪತ್ತಾರನೇ ವರ್ಷ ಇತ್ತು.
ಹಾಂ
ಆವಾಗ ಅವರು ಎಲ್ಲ ಮರಗಳು ನೀವು ಹಾಕೋದು ಬೇಕಿಲ್ಲ, ನಾನು ಗುರುತು ಮಾಡಿಕೊಡ್ತೀನಿ ಅಂಥ ಮರ ಮಾತ್ರ ಹಾಕಿ ಅಂದ್ಬಿಟ್ಟು ಪಾಳ್ಯಕರ ನಿಂತ್ಕೊಂಡು ನಮ್ಮ ಹಳೆ ತೋಟದಲ್ಲಿ ಆ ತೋಟದಲ್ಲಿ ಒಂದು ಎಪ್ಪತ್ತು ಮರ ಗುರುತು ಮಾಡಿಕೊಟ್ರು ಅವರು.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಇದೇ ಮರದ ನೀವು ಒಟ್ಟಾಕ್ಬೇಕು ಅಂತ ನೂರ ನಲವತ್ತು ಮರ ಇಲ್ಲಿ ನಾವು ಹಾಕ್ತಾ ಇರೋದು.
ಓಕೆ. ಹಾಂ.
ಎಪ್ಪತ್ತು ಮರದಲ್ಲಿ ಮಾತ್ರ ಆ ಥರ ತಳ್ಳನ್ನ ಆರಿಸಿ ನಾವು ಒಳ್ಳೆ ಚೆನ್ನಾಗಿ ಗರಿ ಇರೋ ಅಂಥದ್ದು, ಕೆಳಗಡೆ ಗರಿಯಿಂದ ಜಾರ್ಕೋಬಾರ್ದು, ಕಾಯಿ ಕೂತ್ಕೊಂಡ್ರು ಮೇಲ್ಗಡೆ ಆ ಥರ ಮಾಡಿ ಅಂದ್ಕೊಂಡೋಗಿ ಆರಿಸಿ ನೋಡಿ ನಾವು ಇದ್ಕೊಂಡೋಗಿ ಒಟ್ಟಾಕಿ ಇದನ್ನು ಮಾರಾಟ ಮಾಡ್ತಾಯಿದ್ದೀವಿ.
ಓಕೆ. ಹಾಂ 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 ಓಕೆ. ಹಾಂ ಹಾಂ ಓಕೆ ಸರ್.
ಇದೇ ನೋಡಿ ಇಲ್ಲಿ ಒಳಗಡೆ ನಾವು ಹಾಕಿದ್ದು, ಇಲ್ಲೂ ಇಲ್ಲೂ ಟ್ರಂಚ್ ಹೊಡಿಸಿದ್ದು, ಇಲ್ಲೂ ಇಲ್ಲೂ ಟ್ರಂಚಿತ್ತು.
ಹಾಂ ಹಾಂ ಹಾಂ
ಇಲ್ಲಿ ಜಾಸ್ತಿ ಅಗಲ ಹೊಡಿಸಿರಲ್ಲ, ಚಿಕ್ಕದಾಗಿ ಹೊಡಿಸಿದ್ದು.
ಹಾಂ
ಎರಡು ಸಾರಿ ಎತ್ತಾಕ್ಸ್ತು, ಮುಚ್ಚೋಯ್ತು ಇವಾಗ.
ಓಕೆ.
ಈಗೆಲ್ಲ ಮುಚ್ಚೋಗಿದೆ ಈಗ.
ಹಾಂ ಹಾಂ
ಯಾಕಂದ್ರೆ ನಾವು ಇಲ್ಲಿ ಗರಿಗಳೆಲ್ಲ ತ್ಯಾಜ್ಯಗಳೆಲ್ಲ ಒಳಗಡೆ ತುಂಬಿ ಎಲ್ಲ ನಾವು ಹೊರಗಡೆಯಿಂದ ಸೊ ಸೊಪ್ಪುಗಳೆಲ್ಲ ತಂದು ನಾವೆಲ್ಲ ತುಂಬಿದ ಮೇಲೆ ಎಲ್ಲ ಮುಚ್ಚೋಗಿದೆ ಈಗ.
ಹ್ಞೂ ಹ್ಞೂ
ಮತ್ತೆ ಇದನ್ನು ನಾವು ಟ್ರಂಚನ್ನು ಅಗಲ ಮಾಡಿ ಇದ್ಕೊಂಡೋಗಿ ಮತ್ತೆ ತ್ಯಾಜ್ಯ ತುಂಬಕ್ಕಿಲ್ಲಿ ವ್ಯವಸ್ಥೆ ಮಾಡಬೇಕು ನಾವು ಇವಾಗ. ಇಲ್ಲಿ ನೋಡಿ, ಇದು ಕಿತ್ಲೆ ಮರ, ಇದು ಇದು ಕಿತ್ಲೆ, ಒಳಗಡೆ ಬಾಳೆ ಇದರಲ್ಲಿ ಬಾಳೆನೂ ಇದೆ ಇದರಲ್ಲಿ, ನುಗ್ಗೆ, ಪ್ರತಿಯೊಂದು ಎಲ್ಲ ಎಲ್ಲ ಥರದ ಗಿಡಗಳನ್ನೂ ಹಾಕೊಂಡು ಇಲ್ಲಿ ನೋಡಿ
ಹ್ಞೂ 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 ಓಕೆ. ಹಾಂ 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 ಎಷ್ಟು ವರ್ಷದ್ದು ಸರ್ ಇದು ತೆಂಗು?
ಸರ್. ಇದು ಏಳು ವರ್ಷ.
ಏಳು ವರ್ಷ.
ಹ್ಞೂ,
ಓಕೆ.
ಏಳು ವರ್ಷ ಇದಕ್ಕೆ.
ಅಂದರೆ ಈಲ್ಡ್ ಸ್ಟಾರ್ಟ್ ಆಗಿದ್ದಕ್ಕೆ ಒಂದು ಐದು ವರ್ಷಕ್ಕೆ ಸ್ಟಾರ್ಟ್ ಆಯಿತಾ, ಆರು ವರ್ಷಕ್ಕೆ ಸ್ಟಾರ್ಟ್ ಆಯಿತಾ?
ನಿಮಗೆ ಒಂದು ಐದು ವರ್ಷಕ್ಕೆ ಸ್ಟಾರ್ಟ್ ಆಯಿತು. ಐದು ವರ್ಷಕ್ಕೆ ಫಲ ಸ್ಟಾರ್ಟ್ ಆಯಿತು ನಮಗೆ
ಐದು ವರ್ಷಕ್ಕೇನೆ.
ನಾಟಿ ಐದು ವರ್ಷ.
ಓಕೆ.
ನಾಟಿ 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 ಗಿಡದಲ್ಲಿ.
ನಿಮ್ಮ ತೆಂಗಿನ ಸಸಿ ಇದೆನಾ?
ಹಾಂ ಹಾಂ ನಮ್ಮದೇ.
ಓಕೆ.
ನಾವು ಸುಮಾರು ಕೊಟ್ಟಿದ್ದೀವಿ ಈಗ ಎಲ್ರಿಗೂ ಸರ್.
ಇದು ಚೆನ್ನಾಗಿದೆ ಸರ್, ಇದು
ಇನ್ನೂ ಕೆಳಗಡೆ ಚೆನ್ನಾಗಿದೆ.
ಹಾಂ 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 ಎಲ್ಲ ಚೆನ್ನಾಗಿದೆ ಈಗ ಇದು.
ಕಾಯಿ ಸೈಜು ಚೆನ್ನಾಗಿದೆ. ಓಕೆ. ಇಲ್ಲಿ ಹಾಂ ಹಾಂ
ಅದೇ ಪಾಳ್ಯಕರ್ ಬಂದು ಆರಿಸ್ಬಿಟ್ಟು ನೀವು ಇಂಥ ಇಂಥ ಗಿಡದನ್ನೇ ಹಾಕ್ಬೇಕು ಅಂತ ತೋರಿದ್ರಲ್ಲ ಆಗ ನಮ್ಗೆ ಗೊತ್ತಿಲ್ಲ ಆವಾಗ.
ಹಾಂ ಹಾಂ ಓಕೆ.
ಆ ಆ ಥರದಲ್ಲಿ ನಾವು ಆವಾಗ ಒಂದು ಎಪ್ಪತ್ತು ಗಿಡ ಆರಿಸ್ಕೊಟ್ರು ಅವರೇನೆ, ಆ ಗಿಡದ ಮಾತ್ರ ಒಟ್ಟಾಗ್ತಾ ಇರೋದು.
ಇದು ನುಗ್ಗೆ ನೈಟ್ರೋಜನ್ ಫಿಕ್ಸಿಗೆ ಮಾತ್ರ ಹಾಕಿರೋದಾ ಇಲ್ಲ ಇದ್ರ?
ಹೌದು ಸರ್, ನೈಟ್ರೋಜನ್ನು ಫಿಕ್ಸ್ಗೂ ಆಗುತ್ತೆ.
ಹಾಂ ಹಾಂ
ಕಾಯಿ ಬಂದಾಗ ಮಾರಾಟ ಮಾಡ್ತೀವಿ, ಸೊಪ್ಪಂತ ಮಾರಲ್ಲ.
ಓಕೆ. ಕಾಯಿ ಮಾರಾಟ ಮಾಡ್ತೀರಾ?
ಸೊಪ್ಪು ನಮಗೆ ನೈಟ್ರೋಜನ್ನು ಎಲ್ಲ ಉದುರಿ ಭೂಮಿಲಿ ಬಳ್ಳಗಾಗುತ್ತೆ ನಮ್ಗೆ.
ಹಾಂ ಹಾಂ ಓಕೆ.
ಅದಕ್ಕೋಸ್ಕರವಾಗಿ ನುಗ್ಗೆ ಕೊಂಡೋಗಿ ಒಂದು ಒಂಬೈನೂರು ಒಂಬೈನೂರು ಸೊಸೆ ಹಾಕಿದ್ದು.
ಹಾಂ ಹಾಂ
ಎಲ್ಲ ಮೂರು ಎಲ್ಲ ಯಾಕಂದ್ರೆ ಹಾಕಿ ನಾವು ಒಂದು ಆರು ವರ್ಷ ಏಳು ವರ್ಷ ಆಯಿತು.
ಹಾಂ ಸರ್.
ಇವಾಗ ಅದು ವಯಸ್ಸಾಯಿತು, ನಾವು ತರದು ತರದು ಹಾಕ ಹಾಕಿ ಹಾಕೋದ್ರಿಂದ ಈಗ ಅದಕ್ಕೂ ವಯಸ್ಸಾಯಿತು, ಮುಗೀತಾ ಬಂತು.
ಹಾಂ ಹಾಂ
ಇದು ನಮ್ಮ ಸೊಸೆದೆ, ನಮ್ಮ ಮರದ್ದೇನಿದೆಲ್ಲ.
ಓಕೆ. ಚೆನ್ನಾಗಿ ಬಂದಿದೆ ಸರ್ ನಿಮ್ಮ ಮರದ್ದು.
ಹ್ಞೂ ಹ್ಞೂ
ಯಾವ ರೀತಿ ಹಾಕ್ತೀರಾ ನೀವು? ಕಾಯಿ ನಿಲ್ಲಿಸ್ತೀರಾ, ಮಲಗಿಸ್ತೀರಾ?
ಸರ್, ಮಲಗಿಸಿ ಹಾಕೋದು.
ಮಲಗಿಸ್ತೀರಾ?
ಯಾವಾಗಲೂ ತೆಂಗಿನಕಾಯಿ ಕೊಂಡೋಗಿ ನಿಲ್ಸಾಕ್ಬಾರ್ದು.
ಹೌದು.
ಅದು ಯಾವ ರೀತಿ ಭೂಮಿಗೆ ಬೀಳ್ತದೆ ಅದೇ ರೀತಿಲಿ ಮಲಗಿಸಾಕ್ಬೇಕು ಅದನ್ನು.
ಹಾಂ ಹಾಂ ಓಕೆ.
ಬನ್ನಿ, ಇಲ್ಲಿ ಮೋಸಂಬಿ, ಅಲ್ಲೂ ಒಂದು ಮೇಳ ಇದೆ ಆ ಕಡೆ ಬಿಡಿ ನೋಡಿ.
ಹಾಂ ಹಾಂ ಮೋಸಂಬಿ
ಏ ಮೋಸಂಬಿ ಮೋಸಂಬಿ ಇದು ಮೋಸಂಬಿ
ಎಲ್ಲ ರುಚಿ ಬರುತ್ತಾ ಸರ್?
ಸರ್, ಫೈನ್ ರುಚಿ ಸರ್, ಫೈನ್ ಫಸ್ಟ್ ಕ್ಲಾಸ್ ರುಚಿ ಇದು.
ಹಾಂ ಹಾಂ ಇದಕ್ಕೆಲ್ಲ ಹುಳಿ ಮಜ್ಜಿಗೆ ಹೊಡಿತೀರಾ?
ಹಾಂ, ಅದಕ್ಕೆ ಹುಳಿ ಮಜ್ಜಿಗೆ ಆವಾಗ ಹೊಡಿತಾ ಇದ್ದು ಸಣ್ಣ ಸೊಸೆ ಇದ್ದಾಗ.
ಹಾಂ ಹಾಂ ಹಾಂ
ಇವು ಇವಾಗೇನಿಲ್ಲ, ಈ ಬರೀ ಜೀವಾಮೃತ ಕೊಡ್ತೀವಿ ಅಷ್ಟೇನಿದು.
ಓಕೆ.
ಇದು ಸೀತಾಫಲ.
ಇದು ಇದು ತಾನೇ ಯಾವುದಿದು?
ಅದು ಅದು ಯಾವುದು ನಾನು ಯೂಟ್ಯೂಬಲ್ಲಿ ನೋಡಿ
ರೋಸ್ ಆ್ಯಪಲ ಯಾವುದಿದು?
ಹಾಂ, ಇದು ಮುಳ್ಳು ಮುಳ್ಳು ಇದೆ ಇದು.
ಬರ್ತದ.
ಮುಳ್ಳಲ್ಲ.
ಇಲ್ಲ ಇಲ್ಲ, ಇದು ಬ್ಯಾಕ್ ಸೈಡ್ ಇದೇ ಥರ ಬರೋದು.
ಇದೊಂದು ನೋಡಿ, ಇದು ರಾಮಫಲ,
ಹಾಂ ಹಾಂ.
ಇದು ಇದು ಸೀತಾಫಲ ಮುಂದ್ಗಡೆ. ಇವು ಸುತ್ತ ರೌಂಡ್ ಹಾಕಿದ್ದೀವಿ.
ಹ್ಞೂ ಹ್ಞೂ.
ಇದು ಲಕ್ಷ್ಮಣ ಫಲ, ಅಲ್ಲಿ ನೋಡಿ ಮೇಲೆ ಬುಟ್ಟು ಹಣ್ಣು ಕಾಯಿ.
ಓಕೆ. ಹೌದೌದು.
ಇದು ಕ್ಯಾನ್ಸರ್ನವ್ರಿಗಂತ ಒಂದು ಫೇಮಸ್ ಇದು.
ಹ್ಞೂ ಹ್ಞೂ. ಓಕೆ.
ನಾವೇನು ಮಾರಾಟ ಮಾಡಲ್ಲ, ಯಾರು ಹುಷಾರು ತಪ್ಪೋರು ಹೇಳ್ತಾರೆ, ಅವ್ರು ತಗೊಂಡು ಅಲ್ಲಿಗೆ ಅವ್ರ ಮನೆಗೆ ಕೊಟ್ಬಿಡ್ತೀವಿ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಆ ಒಂದು ಎರಡು ಗಿಡ ಹಾಕಿದ್ದೀವಿ, ಇದು ಅದು ಎರಡುವೆ ನೋಡಿ.
ಹ್ಞೂ
ಸೀತಾಫಲ ಇದು,
ಹ್ಞೂ ಹ್ಞೂ.
ಇದು ಜೀರೋ
ಜರಿ ಹಣ್ಣಿದು,
ಸರಿ. ಹಾಂ ಹಾಂ.
ಜರಿ ಕೊಡೋದ ಬರುತ್ತೆ ತಗೊಳ್ಳಿ.
ಬಾರ್ಬಡಸ್ ಚೆರಿನಾ ಯಾವುದಿದು?
ಹ್ಞೂ
ಚೆನ್ನಾಗಿದೆ.
ಅದು ಲೋಕಲ್ ಇರ್ಬೇಕಲ್ಲ ಇದು.
ಇಲ್ಲ ಇಲ್ಲ, ಲೋಕಲ್ ಅಲ್ಲ ಸರ್ ಇದು.
ಹ್ಞೂ
ಚೆನ್ನಾಗಿದೆ ಇದು. ಇದು ಬಾರ್ಬಡಸ್ ಚೆರಿನಾ ಅದು.
ದುಮ್ಮುಬಿಟ್ಟು.
ಹ್ಞೂ ಹುಳಿ ಹುಳಿ ಜಾಸ್ತಿ.
ಹ್ಞೂ, ಇಲ್ಲ, ಕೈ ಆಗ್ಬಿಟ್ಟು ಫುಲ್ ಲೈಟ್ ಸ್ಪೀಡು.
ಹಂಗೆ ಹಾಗೆ ಚಕ್ಕನೆ ಚೆನ್ನಾಗಿ ಇದು ಮಾಡ್ಕೋಬೇಕು.
ಚಿನ್ನಿ ಚೆನ್ನಾಗಿದೆ.
ಹ್ಞೂ, ಇಷ್ಟು ಸಹ ಕಟ್ಟಿರೋದು ಈಗ ಇದು ಹಳ್ಳಾಗಿತ್ತು.
ಹ್ಞೂ
ಒಸಿ ಬಿಡಲ್ಲ ಇದು, ಭಯಂಕರ ಬಿಡ್ತಾರೆ.
ಕಾಯಿಲೆ ಒಂದು ಏಳು ಪರಂಗಿ ಹಣ್ಣು ಇದೆ ಸರ್ ಇದು.
ಹ್ಞೂ ಹ್ಞೂ.
ಪರಂಗಿ ಸಸಿವು
ಓಕೆ.
ಇದು ಇನ್ನೊಂದು ಕಿತ್ಕ ಇದ.
ಮಧ್ಯ ಮಧ್ಯ ಅವೇ ಹುಟ್ಟಿರೋ ಅಲ್ಲೇ.
ಹ್ಞೂ.
ಓ ಒಂದು ನಾಟಿ ಗಿಡ ಒಂದು ಪರಂಗಿ ಒಂದು ನಾಲ್ಕೈದು ಮಳೆ ಇದೆ ನಮ್ದು.
ಓಕೆ.
ಹಾಂ, ಇಲ್ಲಿ ನೋಡಿ ಮೋಸಂಬಿ ಥರದ್ದು ಒಂದು ಎಂಟತ್ತು ಗಿಡ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಥರ ಬಿಡುತ್ತೆ ಚೆನ್ನಾಗಿ.
ಹ್ಞೂ
ಈಗ ರಾ ರಾಸಾಯನಿಕದ್ದು ಹಾಕೊಂಡು ತಿಂದು ಸಾಯೋದಕ್ಕಿಂತ ಒಂದು ರಾಸಾಯನಿಕ ಹಾಕ್ತೆ ಬೆಳೆದೊಂದು ಹಾಕಿ ತಿನ್ಕೊಳ್ಳೋವಂತಾರೆ ಅಷ್ಟೇ.
ಹ್ಞೂ ಹ್ಞೂ.
ಇದನ್ನು ನಾವು ನೆಂಟ್ರುಗಳಿಗೆ ನಮ್ಗಳಿಗೆ
ಹೌದೌದು. ಹ್ಞೂ ಹ್ಞೂ.
ಉಪಯೋಗಿಸ್ಕೊತಾ ಇದ್ದೀವಿ
ಈಗ ನಿಮ್ಮ ಮಗ ಅವರು ಏನೋ ಫಾರ್ಮಿಂಗೇನಾ?
ಸರ್. ಹೌದು, ಹ್ಞೂ, ಅವ್ರದ್ದು ವ್ಯವಸಾಯ ಅವ್ರೂ ಬಿಡ್ಬಿಟ್ಟ, ಓದೋದು ಬಿಟ್ಬಿಟ್ಟ ಬಿಟ್ಬಿಟ್ಟು ಈಗ ಅವನು ವ್ಯವಸಾಯ ಮಾಡ್ಕೊಂಡು ನೈಸರ್ಗಿಕ ಕೃಷಿನಲ್ಲಿ.
ವ್ಯವಸಾಯ. ಹ್ಞೂ ಹ್ಞೂ ಹ್ಞೂ. ಯಾಕೆ ಯಾರ ಹತ್ರನೂ ಕೆಲಸ ಕಳಿಸ್ತಿಲ್ವ ನೀವು?
ಇಲ್ಲ ನಾನು ಹೋಗಲ್ಲ ಅಂದ್ಬಿಟ್ಟ ನಾನು ಅಂದ್ಬಿಟ್ಟು ನೈಸರ್ಗಿಕ ಕೃಷಿ ನಾನು ಮಾಡಬೇಕು ಅಂದ್ಬಿಟ್ಟು ಅವನು ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಈಗ.
ಹಾಂ ಹಾಂ ಹಾಂ. ಓಕೆ, ಇಂಟ್ರೆಸ್ಟ್ ಬೇಕು ನೈಸರ್ಗಿಕ ಕೃಷಿ ಮಾಡೋಕ್ಕೆ.
ಹೌದು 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 ಹೌದಲ್ಲೇ.
ಅವರು ಇಂಟ್ರೆಸ್ಟ್ ಪಡ್ತವ್ರೆ ಅಂದರೆ ನೀವು ಮಾಡಿಸ್ಬೇಕು ಅವ್ರ ಕೈಲಿ.
ಹಾಂ ಹಾಂ, ನೋಡಿ ಅದು ಬಟರ್ ಫುಡ್ಡು,
ಅದು ಸರ್ ಬಟರ್
ಹ್ಞೂ ಹ್ಞೂ.
ಅದು ಬಟರ್ ಫುಡ್ ಮರ ಒಂದು ಎರಡಿದೆ.
ಓಕೆ.
ಇದು ಎಗ್ ಫ್ರೂಟ್ ಅಂತ, ಎಗ್ ಫ್ರೂಟು
ಹೌದು. ಹ್ಞೂ.
ಸರ್.
ಎಲ್ಲ ಎಲ್ಲ ಮುಗಿದೋಗಿದೆ ಬೀಡಿ ಎಲ್ಲ.
ಓಕೆ, ಚೆನ್ನಾಗಿತ್ತು ಹಣ್ಣಿದು.
ಹಾಂ ಹಾಂ ಫೈನೇ ಬರ್ತದೆ ಒಳ್ಳೆ ಜ್ಯೂಸ್ಗೆ.
ಹಾಂ ಹಾಂ
ನೋಡಿ ಮೇಲೆ ಒಂದು ಐತೆ ಅಷ್ಟೇ, ಒಂದು ಎರಡು ಮೂರು ಆ ಕಡೆ, ಇನ್ನೂ ಹಸಿರು ಅಲ್ಲಿ ಅಲ್ಲಿ.
ಹಾಂ ಹಾಂ.
ಯಾವ
ಮಾತ್ರ ಒಂದೇ ಮರ, ಮ್ಯಾಕ್ಸಿಮಮ್ ಒಂದೇ ಮರ ಐವತ್ತು ಸಾವಿರ ಪ್ರಾಫಿಟ್ ಆಗಿದೆ ಒಂದೇ ಮರದಲ್ಲಿ.
ಹಾಂ, ಒಂದೇ ಮರದಲ್ಲ? ಹೆಂಗೆ?
ಕೆ ಜಿ ಇನ್ನೂರು ರೂಪಾಯಿ, ನೂರು ರೂಪಾಯಿ, ಎಂಬತ್ತು ರೂಪಾಯಿ,
ಅದು ಕೆ ಜಿ ನೂರು, ನೂರಿಪ್ಪತ್ತು, ನೂರೈವತ್ತು ಆ ಥರ ಆಗುತ್ತಲೆ.
ಎಷ್ಟು ಕೆ ಜಿ ಬಿಟ್ಟಿತ್ತು ಒಂದು ಮರ?
ಈ ಸುಮಾರು ಬಿಡುತ್ತೆ ಈಗ
ಒಂದು ಎಂಟುನೂರು ಕೆ ಜಿ ಮೇಲೆ ಬಿಟ್ಟಿದೆ ಸರ್. ಹೇಳ್ಬೇಕು ಅಂದರೆ ಒಂದು ಮರದಲ್ಲಿ ಆರುನೂರು ಕೆ ಜಿ, ಆ ಕಡೆ ಒಂದು ನಾನ್ನೂರು ಕೆ ಜಿ.
ಒಂದು ಮರ ಎಷ್ಟು ವರ್ಷದ್ದು ಇದು ಮರ? ಅಲ್ಲ, ಇದೆಷ್ಟು ವರ್ಷದ ಮರ ಇದು?
ಸರ್, ಇದು ಏಳು ವರ್ಷ, ಆರು ತುಂಬ ಏಳು ವರ್ಷ,
ಏಳು ವರ್ಷದ ಮರ. ಓಕೆ.
ಇದು ನಾವು ಕಿತ್ಕೊಂಡು ನಮ್ಮ ಮೈಸೂರಲ್ಲಿ ನಮ್ಮ ದೊಡ್ಡಪ್ಪಾಜಿ ಇದ್ದಾರೆ,
ಎರಡು ಎರಡು ಮರ ಇದೆ.
ಹ್ಞೂ ಹ್ಞೂ
ಅವ್ರಿಗೆ ಕೊಟ್ಬಿಡ್ತಿದ್ದೋ. ಅವ್ರು ನಮ್ಮ ದೊಡ್ಡಪ್ಪ ಅವರಲ್ಲಿ ಬಂದು ಅವ್ರ ಫ್ರೆಂಡ್ಸ್ಗಳು ಅವರು
ಹ್ಞೂ ಹ್ಞೂ ಓಕೆ.
ಒಳ್ಳೆ ನಾವು ಯಾವ ಯಾರಿಗೇನು ಮಾರಾಟ ಮಾಡಿಲ್ಲ.
ಹ್ಞೂ ಹ್ಞೂ
ಈ ಫ್ರೆಂಡ್ಸ್ಗಳ್ಗೆ, ನಮ್ಮ ಅಣ್ಣ ಫ್ರೆಂಡ್ ಫ್ರೆಂಡ್ಸ್ಗಳ್ಗೆ, ನೆಂಟ್ರುಗಳ್ಗೆ ಬಂದವರು ಈಗ ನೋಡೋಕೆ ತೋಟ ನೋಡೋಕೆ ಬರ್ತಾರ, ಅವ್ರುಗಳಿಗೆ ಒಂದು ಯಾವುದೇ ಬಾಳೆಗೆ ಒಂದೊಂದು ಬಿಟ್ಕೊಂಡ್ರೆ
ಹ್ಞೂ ಓಕೆ.
ಅಂದರೆ ತಿನ್ನಕ್ಕೆ ಅತಿ ಹೆಚ್ಚು ಸರ್ ನಮ್ಮ ಉಳ್ಕೊಳ್ಳೋದಲ್ಲದೆ
ನಾವು ಮಾರಾಟ ಮಾಡೋದನ್ನು
ಹಾಂ ಹಾಂ
ಹೊರಗಡೆಗೂ ಅಷ್ಟಾಗುತ್ತೆ.
ನಾವು ಒಂದೆರಡು ಮೂರು ಗಿಡ ಹಾಕೊಂಡ್ರ ಅಂತ ಎತ್ಕೊಂಡಾಗಿ ಜನಗಳಿಗೆ ಈ ಥರ ಹಾಕ ನೀವು ಬೆಳೆದು ಆರೋಗ್ಯ ಕಾಪಾಡ್ಕೊಳ್ಳಿ ಅನ್ನೋ ದೃಷ್ಟಿಲಿ ಎಲ್ಲ ಥರದ ಗಿಡಗಳನ್ನು ನಾಲ್ಕು ನಾಲ್ಕು ಗಿಡ ನಾಲ್ಕು ನಾಲ್ಕು ಗಿಡ ಹಾಕೊಂಡಿದ್ದೀವಿ.
ಓಕೆ. ಹಾಂ ಓಕೆ.
ಇದರಲ್ಲಿ ಬಾಳೆ ಒಂದು ಇದನ್ನು ನೋಡಿ, ನಾವೇನು ಇದು ತೆಳ್ಳು ಒಂದೊಂದು ಹಾಕಿದ್ದು, ಒಂದು ಹದಿನೈದು ಅಡಿ ಇಪ್ಪತ್ತು ಅಡಿ ಒಂದು ಬಾಳೆ ಹಾಕಿದ್ದು.
ಹಾಂ ಹಾಂ ಓಕೆ.
ಇದನ್ನು ಹಾಕಿ ಹೆಚ್ಚು ಕಮ್ಮಿ ನಾನು ಇದು ಇವು ಆರು ಏಳು ವರ್ಷ ಆಯ್ತು ಇದು ಮಾಡಿ ಸ್ಟಾರ್ಟ್ ಮಾಡಿದಾಗ ಹಾಕಿದ್ದು.
ಹ್ಞೂ ಹ್ಞೂ
ನಾವು ಇದಕ್ಕೆ ಏನು ಯಾವ ಗೊಬ್ಬರ ಇಲ್ಲ, ಏನೂ ಇಲ್ಲ. ಅದೇ ನೋಡಿ ಎರಡು ಕಂದು ಮೂರು ಕಂದು ಬರ್ತವೆ ಹಿಂಗೆ ಬಂದಾಗ ಈ ಥರ ಒಂದು ಎಂಟು ಕೆ ಜಿ ಹತ್ತು ಕೆ ಜಿ ಬರುತ್ತೆ ಈ ಥರ.
ಓಕೆ. ಹಾಂ ಹಾಂ ಓಕೆ. ಎಷ್ಟಿದಾವೆ ಆ ಥರ ಗೊನೆಗಳು?
ಆ ಥರ ಗೊನೆಗಳು ಸುಮಾರು ಇಲ್ಲಿ ಒಂದು ಒಂದು ನಾನ್ನೂರು ಇದೆ.
ಓಕೆ, ನಾನ್ನೂರು ಮಾರಾಟಕ್ಕೆ ಸಿಗುತ್ತೆ.
ಮಾರಾಟ ಸಿಗುತ್ತೆ ಸಿಗುತ್ತೆ ಒಂದು ಹದಿನೈದು ಜನಕ್ಕೆ ಒಂದು ಒಂದು ಹತ್ತು ಗೊನೆ ಹತ್ತು ಗೊನೆ ಇಪ್ಪತ್ತೈದು ಗೊನೆ ಸಿಗ್ತಾವ.
ಹಾಂ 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 ಹ್ಞೂ ಹ್ಞೂ
ತಗೊಂಡು ತಗೊಂಡು ನೋಡಿ, ನೈಸರ್ಗಿಕ ಕೃಷಿ ಅಂದರೆ ಹಿಂಗೆ ಹೇಳೋದು, ನಾವು ಗೊಬ್ಬರ ಹಾಕಿ ಬೆಳೆದ್ರೆ ಅಂಥದ್ದಲ್ವಾ, ಅದನ್ನು ನೈಸರ್ಗಿಕ ಅಂಗಡಿಗಳು ಮಾರಾಟ ಮಾಡ್ಕೊತೀವಿ.
ಹ್ಞೂ ಹ್ಞೂ ಓಕೆ.
ಇದು ನೋಡಿ, ಇದು ಟ್ರಂಚು, ಇದು ಇದು ಎಲ್ಲ ಮುಚ್ಚೋಗಿದೆ, ಇದು ಎಲ್ಲ ಮುಚ್ಕೊ ಬಂದ್ಬಿಡ್ತು.
ಹ್ಞೂ ಹ್ಞೂ ಹಾಂ ಹಾಂ
ಎರಡು ಸಲ ತಾಕ್ಸಿದ್ದು, ಎರಡು ಸಲ ಹೊಂಟೋಯ್ತು ಇದು.
ಓಕೆ.
ನೋಡಿ, ಇದು ಈರುಳ್ಳಿ ಈರುಳ್ಳಿ ಗಿಡ, ಇದು ಈರುಳ್ಳಿ ಯಾವೊಂದು ಒಂದು ಇಪ್ಪತ್ತು ಗಿಡ ಇದೆ ಹೂವು ಈರುಳ್ಳಿ ಮರ
ಹ್ಞೂ ಹ್ಞೂ ಹೌದು. ಓಹೋ. ಹ್ಞೂ
ಬರುತ್ತೆ. ನೀರು ಮೋಟ್ರ್ ಹೊಡ್ ಸರ್.
ಚಿಟ್ಟೆಗಳು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಚಿಟ್ಟೆಗಳು
ಹ್ಞೂ ನೋಡಿ ಚಿಟ್ಟೆಗಳು
ಅಯ್ಯೋ ಭಯಂಕರ ಸರ್.
ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ.
ಹೊಸೀಲ ಹೊಸೀಲ್ ಅಂತ ಸಿಕ್ಕಾಪಟ್ಟೆದೇನೆ ಇಲ್ಲಿ.
ಹೌದೌದು.
ಅಲ್ಲಿ ಅಲ್ಲಿ ನೋಡಿ
ನಾಲ್ಕು ಗಂಟೆಗೆ ಹಕ್ಕಿಗಳ ಸೌಂಡ್ ಕೇಳೋಕ್ಕೆ ಒಂದು ಆನಂದ.
ಇಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ನೂಲುಗಳು, ಚಿಟ್ಟೆಗಳು.
ಓಕೆ.
ಒಳ್ಳೆ ಬೆಳಿಗ್ಗೆ ಆರು ಗಂಟೆಗೆ ಬ ಬರುತ್ತೆ.
ಹಾಂ ಹಾಂ
ಚೇಂಜ್ ಮಾಡಿದೆ ಇರತ್ಲೆ.
ಹಾಂ, ಚೇಂಜ್ ಮಾಡೀನಿ. ಅಂದ್ರೆ ಚೇಂಜ್ ಮಾಡಿಲ್ಲ, ಈ ಕರೆಂಟ್ ಕೊಟ್ಟರು.
ಹ್ಞೂ
ಈ ಕರೆಂಟ್
ಸಿ ಬಿ ಇದೆ
ಓಕೆ.
ನೋಡಿ. ಬಾಳೆಗಳ ಬಾಳೆ ನಾವು ಗೊನೆ ತರೇಜಿಂಗ್ ಮಾತ್ರ ಹುಡಿಕ ಹೊಡೆದೀವನ್ನ.
ಹಾಂ,
ಅಲ್ಲಿ ಗಂಟ ನಾವು ಔಷಧಿ ಹೊಡಿಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅನ್ನ ನಮ್ಗೆ
ಅದು ಅದು ಹೆಂಗೈತೆ ಅಂತಲೂ ನೋಡಲ್ಲ, ಏನಾಗೈತೆ ಅಂತಲೂ ನೋಡಲ್ಲ.
ಹಾಂ ನಾವು ನೋಡಲ್ಲ ಅಲ್ಲಿ ಗಂಟುವೆ.
ಮಾತ್ರ.
ನಾವು ಹದಿನೈದು ದಿನಕ್ಕೊಂದ್ಸಲ ಗೊನೆ ಬೇಕು ಅಂದಾಗ ಯಾವ್ಯಾವ ಮರದಲ್ಲಿ ಗೊನೆ ಆಗಿದೆ ನೋಡಪ್ಪ ಅಂದ್ಬಿಟ್ಟು ಹುಡಿಕೊಂಡು ಗೊನ ತರ್ಕೊಂಡು ಹೋಗ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹಾಂ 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 ಓಕೆ. ನಮ್ಮ bannuru krishnappa ಅವ್ರು ಹೇಳ್ದಂಗೆ ಏನು ಕಿತ್ಕೊಂಡು ತಿನ್ನೋದಷ್ಟೇ ಕೆಲಸ.
ಹಾಂ ಹಾಂ ಅಷ್ಟೇ ಅಷ್ಟೇ ಅಷ್ಟೇ. ಕಿತ್ಕೊಂಡು ಹಾಂ ಅದು ಎಷ್ಟೋ ನಾವು ಮರ್ತುಬಿಟ್ಟು ಕೆಲವು ಯಾವ ಇಲ್ಲಿ ಇದು ಮಾಡಿದ್ದೀವಿ ಅಂದ್ಬಿಟ್ಟು ಕೆಲವು ಉದುರೋಗಿದೆ ಭೂಮಿಗೆ, ಯಾಕಂದ್ರೆ ನಾವು ಮರ್ತು ಬಿಟ್ಟಿರ್ತೀವಿ.
ಹಾಂ ಹಾಂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ನಾವು ರಾಸಾಯನಿಕ ಹಾಕ ಬೆಳೆದ್ರೆ ಏನು ಮಾಡ್ತಾರೆ, ಈ ಗಿಡ ಹಿಂಗಿದೆ, ಈ ಗಿಡ ಹಿಂಗಿದೆ, ಈಗ ಎಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಯ್ತಾರೆ.
ಹ್ಞೂ ಹ್ಞೂ
ಈಗ ನಾವು ಇಲ್ಲಿ ಏನು ಚೆಕ್ ಮಾಡಲ್ಲ, ಜೀವಾಮೃತ ಒಂದು ಬಿಟ್ಕೊಂಡ್ರೆ ಇನ್ನೇನು ಕೊಡಲ್ಲ.
ಹ್ಞೂ
ತಿಂಗಳು ಮಂತಲ್ಲಿ ಒಂದು ಕೊಡ್ತೀವಿ, ಬಂದ ಬೆಳ್ಕತ್ತೀವಿ.
ಓಕೆ. ಇದು ನಾಟಿ ಸೀಬೆನಾ ಇದು?
ಹೌದು. ಹಾಂ, ಮತ್ತು ಇದು ನಮಗೆ ಸೆತ್ತ ನಮ್ಗೆ ಮಲ್ಚಿಂಗು.
ಹ್ಞೂ ಹ್ಞೂ
ಇದು ಇದು ಮಲ್ಚಿಂಗು ಅಂದ್ರೆ ನಮಗೆ ಪ್ರತಿಯೊಂದು ಭೂಮಿನಲ್ಲೂ ಸೆತ್ತ ಬರಲೇಬೇಕು.
ಹ್ಞೂ ಲೈವ್ ಮಲ್ಚಿಂಗು. ಹಾಂ ಹಾಂ ಹೌದು.
ಸೆತ್ತ ಬರಲಿಲ್ಲ ಅಂದ್ರೆ ಆ ಭೂಮಿ ಬರಡು ಭೂಮಿ ಅಂತ ಲೆಕ್ಕ ಅದು.
ಹ್ಞೂ ಹ್ಞೂ ಓಕೆ.
ಕೆಲವು ಸೆತ್ತೆ ಬಂದ್ಬಿಡ್ತು ನಮ್ಮ ಜಮೀನ್ಗೆ ಅಂದ್ಬಿಟ್ಟು ಕಳೆಗಳು ಹೊಡೆಯೋದು, ಔಷಧಿಗಳು ಹೊಡೆಯೋದು, ಆ ಥರ ಮಾಡೋಕೆ ಹೋಗ್ಬಾರ್ದು ಭೂಮಿಗೆ. ಭೂಮಿ ತಾಯಿ ಉಳಿಸ್ಕೋಬೇಕು ಅಂದರೆ ನಮಗೆ ಈ ಕಳ ಬಂದ್ರೆ ನಮಗೆ ಇದೇ ನಮಗೆ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ
ಇದು ಇದು ನಮಗೆ ಸೊಸ್ತೋಟ ಆದ್ದರಿಂದ ಇದು ನಾವೊಂದು ಇಲ್ಲಿಗೆ ಒಂದು ನಾಲ್ಕು ತಿಂಗಳು ಐದು ತಿಂಗಳಿಗೆ ಒಂದು ಆರಂಭ ಹೊಡಿತೀವಿ ಅಂದರೆ ಟಿಲ್ಲರಲ್ಲಿ ಬರೀ ಏಳು ಇಂಚು ಅಷ್ಟೇ ಸೆತ್ತ ಕಿತ್ತೋಗೋ ಮಟ್ಟ ಮಾತ್ರ ಹೊಡೆದು ಬಲ್ಚಿಂಗ್ ಮಾಡ್ಕೋತೀವಿ ಇದನ್ನು. ಇನ್ನೂ ಸಿ ಎಲ್ಲ ಇವೆಲ್ಲ ಎದ್ದು ಮರಗಳು ದೊಡ್ಡದಾದಾಗೆ ಸ್ವಲ್ಪ ನೆರಳು ಜಾಸ್ತಿ ಆದಾಗ ಮತ್ತೆ ನಾವೇನು ಇದೆ ಇದನ್ನು ಆರಂಭ ಮಾಡೋಕ್ಕೋಗಲ್ಲ.
ಓಕೆ. ಅವಾಗ ಕಳೆ.
ತೋಟಗಾರಿಕೆಗಳಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಆರಂಭನ ಮಾಡಬಾರ್ದು ಮಾಡಬಾರ್ದು ಮಾಡಿ ಜಮೀನುಗಳು ಹಾಳು ಮಾಡ್ಕೋಬೇಡಿ.
ಹಾಂ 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 ಓಕೆ. ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ, ಸ್ಪ್ರಿಂಕ್ಲರಾ?
ಸರ್, ನೀರಿನ ವ್ಯವಸ್ಥೆ ಇದಕ್ಕೆ ಸ್ಪ್ರಿಂಕ್ಲರು ನೋಡಿ ಅಲ್ಲಿ ಹೊಡಿತಾ ಇದೆಯಲ್ಲ
ಹಾಂ ಓಕೆ.
ಸ್ಪ್ರಿಂಕ್ಲರು. ಇದೊಂದು ಮೂರು ಎಕರೆ ಮಾಡಿರೋದು ನಾವು.
ಹಾಂ ಹಾಂ
ಇದು ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿರೋದ್ರಿಂದ ನಮ್ಮ ಜೀವಾಮೃತ ಕೊಡೋಕೆ ಭಾಳ ಈಸಿಯಾಗಿದೆ ನಮಗೆ.
ಹಾಂ
ಯಾಕಂತಂದರೆ ಇದು ಗಿಡ ಎಲ್ಲಕ್ಕೂ ಮೇಲ್ಗಡೆನೇ ಹೋಗುತ್ತೆ. ಇದು ಸೊಸಿ ಇದ್ದಾಗ ನಾವು ಅಲ್ಲಿ ಜೀವಾಮೃತ ಕೊಟ್ಟಾಗ ಪ್ರತಿಯೊಂದಕ್ಕೂ ಬೀಳ್ತಾ ಇರುತ್ತೆ ಮೇಲ್ಗಡೆ.
ಹ್ಞೂ ಹ್ಞೂ
ಅದರಿಂದ ನಮ್ಗೆ ಆಳ್ನದು ಉಳೀತು. ಎರಡನೇದಾಗಿ ಭೂಮಿನೂ ಎಲ್ಲ ಕಡೆ ತಂಪಾಗುತ್ತೆ ಇದು ನಮ್ಮ ಡ್ರಿಪ್ಗಿಂತ.
ಹೌದು. ಹಾಂ ಹಾಂ
ಇದನ್ನು ಇದು ಇದು ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು.
ಹಾಂ
ಮುಚ್ಚಪ್ಪ, ಮಟ್ಟ ಮುಚ್ಚಿಲ್ಲ, ಇನ್ನು ಇನ್ನೂ ಚೂರು ತಗೊಂಡು ಮುಚ್ಚು. ಹ್ಞೂ, ಏನಿಲ್ಲ ಬನ್ನಿ.
<laughs>
ತೆಂಗು ನೋಡಿ ಯಾವ ರೀತಿ ಬಿಟ್ಟಿದೆ ಈಗ ನಮ್ಗೆ.
ಹೌದು.
ಇದಕ್ಕೆ ದನದ ಗೊಬ್ಬರ ಸ್ಟಾರ್ಟಿಂಗಲ್ಲಿ ಮಡಗಿದ್ದು ಅಷ್ಟೇ.
ಹ್ಞೂ ಹ್ಞೂ ಯಾವಾಗ ಗಿಡ ಹಾಕುವಾಗ?
ಗಿಡ ಹಾಕುವಾಗ ಒಂದು ಮಕ್ಳಿಗೆ ಗೊಬ್ಬರ ಸುರ್ಕೊಂಡು ಮಾಡಿದ್ದು, ಮಧ್ಯೆ ಟ್ರಂಚ್ ಮಾಡಿಸಿದ್ದು, ಸುಮ್ಮನೆ ಹಾಕಬಂದು ತೀರೋಯ್ತು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಇನ್ಯಾವ ಗೊಬ್ಬರನೂ ಹಾಕಿಲ್ಲ, ಏನೂ ಹಾಕಿಲ್ಲ ಇವಕ್ಕೆ.
ಹ್ಞೂ ಹ್ಞೂ ಹೌದು.
ಇದು ನೋಡಿ ಮಾವು, ಮಾವು ಒಂದು ಒಂದು ಐದಾರು ಗಿಡ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಹಲಸು ಇದು ನೋಡಿ, ಇದನ್ನು ಹಲಸು ಹಾಕಿ ಐದು ವರ್ಷ ಬರತ್ತೋ ಬರತ್ತೋ ಹಣ್ಣ ಬಿಡೋದು ಆಲೆ ಕಿತ್ಕೊಳ್ಳೋಕ್ಕಿಲ್ಲಪ್ಪ ಇದ ಬಲೆ.
ಎಷ್ಟು ಮರಗಳಿವೆ? ಹಣ್ಣಾಗಿ ಹೋಗ್ಬಿಟ್ಟೈತೆ ಆಲ್ರೆಡಿ.
ಹಾಂ, ಹಣ್ಣಾಗ ಹೋಗ್ಬಿಟ್ಟಿರ್ಬೇಕು ಅನ್ನೋದು ಅದು.
ಹಾಂ ಹಾಂ ಓಕೆ.
ಹಾಂ, ಈಗ ಮೆಲ್ಲ ಕಿತ್ಕ, ಮೆಲ್ಲ ಕಿತ್ಕ.
ಹಾಂ, ಮೇಗ್ ತಗೊಂಡೋಗಿ ಮೇಲೆ ಕಿತ್ಕೊ ಬನ್ನಿ.
ಅದೇ ಮಚ್ಚು.
ಎತ್ತು ಮರ ಈಗ
ಈ ನೈಸ ನೈಸರ್ಗಿಕ ಕೃಷಿ ಮಾಡಿದ್ರೆ ಇದೊಂದು ಗೋಳು.
ಸರ್. ಹ್ಞೂ ಹಾಂ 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 ಅದೇ.
ನೈಸರ್ಗಿಕ ಕೃಷಿ ಮಾಡಿದ್ರೆ ಮರವು ಎಲ್ಲೇನು ಬೆಳೆಯುತ್ತೆ ಅಂತ ಗೊತ್ತಾಗಲ್ಲ.
ಹಾಂ, ಹೌದು ಹೌದು. ನೈಸರ್ಗಿಕ ಕೃಷಿ ಮಾಡಿದ್ರೆ
ಹಾ, ಚೆನ್ನಾಗಿದೆ ಸರ್ ಅದ್ರಂತೂ.
ಹಾಂ
ಈಗ ನಾವು ಡೈ ಕೆಲವು ವಾರ ವಾರ ಔಷಧಿ ಹೊಡ್ಕೊಂಡು ನೋಡ್ತಾ ಇದ್ರೆ ಅವು ಸಾವಿರ ಗುಣ ಇರಲಿ, ಓ ಇಂಥದ್ದು ಹಣ್ಣಿದೆ, ಇಂಥದ್ದು ಹಂಗಿದೆ, ಇಂಥವು ಕಾಯಾಗಿದೆ ಅಂತಾರ.
ಹೌದು. ಹಾಂ ಹಾಂ ಹಾಂ
ಈ ನಾವು ಮಾಡ್ಬಿಟ್ಟು ಬಿಟ್ಬಿಟ್ಟಿವಲ್ಲ, ನಾವು ಒಳಗಡೆ ಬಂದು ನೋಡ್ಬೇಕಾರೆ ವಾರಕ್ಕೆ ಹದಿನೈದು ದಿನಕ್ಕೆ ಬರೀ ಜೀವ ಜೀವಾಮೃತ ಕೊಡ್ಕೋತೀವಿ, ಹೋಯ್ತಿರ್ತೀವಿ.
ಹಾಂ ಹಾಂ ಓಕೆ.
ಯಾವ ಗಿಡ ಏನಾಗಿದೆ ನೋಡ್ಕೋತೀವಿ ಅಷ್ಟೇ.
ಇಳುವರಿ ಚೆನ್ನಾಗಿದೆ ಸರ್ ಇದು.
ಅದರಿಂದ ಇಳುವರಿ ಚೆನ್ನಾಗಿದೆ. ಅದರಿಂದ ಈ ಕೆಲವು ಗಿಡಗಳ ಹಣ್ಣುಗಳನ್ನ ಮರೆತು ಬಿಡ್ತೀವಿ.
ಅದೇನೆ ಅದೇನೆ ಈ ಮರದ ಇಳುವರಿ ಚೆನ್ನಾಗಿದೆ.
ಹಾಂ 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 ಎಲ್ಲ ಎಲ್ಲ ಅದನ್ನು ಬಿದ್ದಕಾಯಿನೇ ಹಾಯ್ಕೊಂಡು ಅದನ್ನು ಮೇಲ್ಗಡೆ ಬಾಕ್ಸ್ ಮಾಡಿವೆಲ್ಲ, ಬಾಕ್ಸ್ ತುಂಬ್ಕೋತೀವಿ ಅಲ್ಲಿಗೆ.
ನೀವು ಬಿದ್ದಕಾಯಿನ ಹಾಯ್ಕೋತೀರಾ? ಹಾಂ ಹಾಂ. ಹಂಗಾಗಿ ನಿಮಗೆ ತೋಟದಲ್ಲಿ ಇಷ್ಟೊಂದು ಕಾಣ್ತಿದೆ.
ಹೌದು ಹೌದು, ಬಿದ್ದಕಾಯಿ
ಅಂದರೆ ಯಾವುದನ್ನು ಕಟ್ ಮಾಡ್ಸಿಲ್ಲ ನೀವು ಎಳ್ನೀರಿಗೆ ತಪ್ಪಿದ್ರೆ ಕಾಯಿಗೆ?
ಇಲ್ಲ ಇಲ್ಲ ಇಲ್ಲ, ನೀವು ಯಾವನು ಮಾಡಿಸಿಲ್ಲ ಮಾಡಿಸಿಲ್ಲ.
ಹಾಂ ಹಾಂ ಓಕೆ.
ಸ್ಟಾರ್ಟಿಂಗಲ್ಲಿ ಮಾಡಿಸಿದ್ದು ಅಂದರೆ ಫಸ್ಟು ಫಲ ಬಿಟ್ಟಾಗ ಸ್ವಲ್ಪ ನ್ಯಾತಕಬಿಟ್ಟಿದ್ದು.
ಹಾಂ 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 ಓಕೆ.
ಅವು ನ್ಯಾತಕೊಂಡು ಬಿದ್ದು ಭೂಮಿಗೆ ಹೋಯ್ತವಲ್ಲ ಅಂದ್ಬಿಟ್ಟಮ್ಮ.
ಹಾಂ ಹಾಂ
ಆವಾಗ ಒಂದೊಂದು ಮರಕ್ಕೆ ಎರಡು ತಾರು ಒಂದೊಂದು ತಾರು ಈ ಥರ ಮಾಡಿಸಿದ್ದು.
ಓಕೆ.
ಪುನಃ ಈಗ ಬರೋವೆಲ್ಲ ಮೇಲೆ ಮಠ ಮೇಲೆ ಕೂತ್ಕೊಂಡವಲ್ಲ, ಅದರಿಂದ ಕಾಯಿ ಆಗಲಿ ಅಂದ್ಬಿಟ್ಟು ನಾವು ಅದನ್ನು ಎಳ್ನೀರಿಗೆ ಕೊಟ್ಟಿಲ್ಲ ಅವನ್ನ.
ಹ್ಞೂ ಹ್ಞೂ Okay sir okay.
ಒಂದು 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 ವರ್ಷ ಬೇಕಾದ್ರೆ ಮಾರ್ಬೋದು ಎಳ್ನೀರಿಗೆ, ಆಮೇಲೆ ಮಾರಕ್ಕೆ ಹೋಗ್ಬಾರ್ದು.
ಹಾಂ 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 ಓಕೆ.
ನೋಡಿ ಇದು ಜುಮ್ನೇರ್ಲ ಇದು ಈ ಮರ ಒಂದೆರಡು ಮರ
ಹಾಂ ಹ್ಞೂ ಹ್ಞೂ ಹ್ಞೂ. ಈ ರೀತಿ ಹಣ್ಣಿನ ಮರಗಳು ಜಾಸ್ತಿ ಹಾಕೋಬೇಕು ತೋಟದಲ್ಲಿ ಅಲ್ವಾ?
ಅಲ್ಲ. ಕೆಲವು ಮಾರಾಟ ಮಾಡ್ಬೇಕಾದ್ರೆ ಇನ್ನೊಂದಕ್ಕಾದರೆ ಅವರು ಜಾಸ್ತಿ ಹಾಕೋಬೋದು.
ಹಾಂ ಹಾಂ
ಯಾಕಂದರೆ ಈ ಪ್ರತಿಯೊಂದು ಗಿಡಗಳು ಇದ್ದಾಗ ನಮಗೆ ನೋಡಿ ಇದೆಲ್ಲ ಒಳಗಡೆ ಬೇಸಿಗೆ ಕಾಲದಲ್ಲಿ ಎಲೆ ಎಲ್ಲ ಉದುರಿದ್ರೆ ನಮಗೆ ಗೊಬ್ಬರ ಇದೆ ನಮಗೆ.
ಹೌದು. ಈಗ ನೋಡಿ ಎಷ್ಟೆಲ್ಲ ಉದುರಿಸಿದೆ.
ಹಾಂ ನೋಡಿ ಎಲ್ಲ ಎಷ್ಟು ಉದುರಿದೆ. ಹಣ್ಣು ಒಂದು ಒಂದು ಕಡೆ ಹಣ್ಣಾದರೆ ನಮಗೆ ನಮಗೆ ಎಲೆನೇ ಇದು ಒಳ್ಳೆ ಫುಡ್ಡು, ಭೂಮಿಗೆ ಒಳ್ಳೆ ಆಹಾರ ಸಿಗುತ್ತಿದು.
ಹಾಂ ಹಾಂ ಹೌದು. ಹ್ಞೂ ಹ್ಞೂ
ಈಗ ಕಾಡಲ್ಲಿ ಏನು ಮಾಡ್ತಾರೆ ನಿಮಗೆ, ಯಾರು ಆರಾಮ ಮಾಡೋಕೆ ಹೋಗ್ತಾರೆ ಅಲ್ಲಿ ಬೆಟ್ಟ ಕಾಡು ಗುಡ್ಡಗಳಲ್ಲಿ ಪ್ರತಿ ಒಂದು ಶ್ರೀಗಂಧ ಹಿಂದಿಡಿದು ಪ್ರತಿಯೊಂದು ಬೆಳಿತಾವಲ್ಲಿ.
ಹೌದು ಹೌದು. ಹ್ಞೂ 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 ಹ್ಞೂ
ಬೆಳೆದಾಗಲ್ಲಿ ಒಳ್ಳೆ
ಮೂರು ಎಕರೆಗೆ ಒಂದು ಎರಡು ಮುಕ್ಕ ಎರಡು.
ಬೆಟ್ಟ ಅಂದರೆ ಡೌನ್ ಇರುತ್ತೆ ಅದು.
ಹೌದು.
ಇಲ್ಲಿ ನಾವು ನೀರ್ನಾರು ಬಿಟ್ಕೊಂಡು ಸ್ವಲ್ಪ ತಂಪು ಮಾಡ್ಕೋತೀವಿ, ಅಲ್ಲೇನೂ ಆ ಥರ ಇಲ್ಲ, ಮಳ ಆಶ್ರಯಕ್ಕೆ ಮಾತ್ರ ಅದು.
ಹ್ಞೂ ಹ್ಞೂ ಹೌದು ಹೌದು.
ಆವಾಗ ಮಳ ಆಶ್ರಯ ಹೋದಾಗ ಬು ನೀರೆಲ್ಲ ಹಿಡ್ದಿಟ್ಕತ್ತಲೇನೆ.
ಹಾಂ ಹಾಂ
ಬೇಸಿಗೆ ಬಂದಾಗ ಈ ತರಗೆಲ್ಲ ಉದುರಿದಾಗ ಈ ತೇವಾಂಶ ಒಳಗೆ ಇದ್ಕೊಂಡು ಅದನ್ನು ಗಿಡ ಒಣಗಬಾರ್ದ ರೀತಿಲಿ ಅದು ಕಾಡು ಇಟ್ಕತ್ತ.
ಹೌದು ಹೌದು. ಹಾಂ ಸರ್.
ಆ ರೀತಿ ನಾವು ತೋಟಗಾರಿಕೆ ಮಾಡಬೇಕಾದ್ರೆ ಪ್ರತಿ ಒಂದ್ರಲ್ಲೂ ನಾವು ಯಾವುದೇ ಗಿಡಗಳಾದರೂ ಸಹ ಅವಕ್ಕೆ ನೋಯಿಸಬಾರ್ದು.
ಹಾಂ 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 ಹ್ಞೂ ಹ್ಞೂ
ಆರಾಮ ಹೊಡೆದು ಅದನ್ನು ನೋಯಿಸ್ಬೋ ನೋಯ್ಸೋಕೆ ಹೋಗ್ಬಾರ್ದು.
ಹಾಂ ಹಾಂ
ಅದನ್ನು ನೀಟಾಗಿ ಒಂದು ಎರಡು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಟಿಲ್ಲರ್ಲಿ ಸಣ್ಣದಾಗಿ ಆರಾಮ ಹೊಡ್ಕೊಂಡು ಮಲ್ಚಿಂಗು ನಮಗೆ ಒಳಗಡೆ ಉದ್ದು ಉದ್ದು ಮೊದಲು ಅಲಸಂದ ಮತ್ತು ಹುರುಳಿ ಎಲ್ಲನೂ ಹಾಕೊಂಡು ಮಲ್ಚಿಂಗ್ ಮಾಡ್ತಾಯಿದ್ವು ಒಂದು ಮೂರು ವರ್ಷ ನಾಲ್ಕು ವರ್ಷದ ಕಾಲ.
ಹ್ಞೂ ಹ್ಞೂ
ಆವಾಗೆಲ್ಲ ಮುಗುತ್ತಲ್ಲ, ಮುಗಿದ ಮೇಲೆ ಏನು ಆಯಿತು ನಮಗೆ ಬೇರೆ ಈ ಸೆತ್ತ ಬಂತು ನಮಗೆ. ಈ ಆಳ್ದಳ ಆಳು ಮುಳೆ ಎಲ್ಲ ಈ ಪಾರ್ತಮನಮೆ ಗಿಡ ಎಲ್ಲ ಬರ್ತದೆ ನೋಡಿ.
ಹ್ಞೂ ಹಾಂ ಹಾಂ
ಇದು ನಮ್ಗೆ ಇದು ಒಳ್ಳೆ ಆಹಾರ ಆಯಿತು ನಮಗೆ.
ಹೌದು.
ಇದು ಒಳ್ಳೆ ಆಹಾರ ಆದಮೇಲೆ ನಮಗೆ ಸಾಕು ಇದೇನೆ ಅಂದ್ಬಿಟ್ಟು ನಾವು ಬೇರೆ ಬಿತ್ತಕ್ಕ ಹೋಗಲಿಲ್ಲ.
ಹಾಂ ಹಾಂ
ಅದರಿಂದ ನಮಗೆ ಒಳ್ಳೆ ಭೂಮಿ ಒಂಥರ ಬೆಣ್ಣ ಥರ ನೋಡಿ, ಮಣ್ಣು ನೋಡಿ ಹೆಂಗಿದೆ ಈಗಲೂ, ಒಂಥರ ಸ್ಮೂತಾಗಿದೆ ಮಣ್ಣು ಮುಟ್ಟಿದ ತಕ್ಷಣ ಹಿಂಗೆ ಹಿಂಗೆ.
ಓಕೆ. ಹ್ಞೂ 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 ಹೌದೌದು.
ಈ ಭೂಮಿ ಒಣಗಿದೆ ನಮ್ದೀಗ ನೋಡಿ, ಎಷ್ಟೋ ಗಮ್ಮಂತೆ.
ಹ್ಞೂ
ಆಮೇಲೆ ನಮಗೆ ಫಲವತ್ತು ಮಾಡ್ಕೊಂಡಿದ್ದೀವಿ ನಾವು ಇವಾಗ.
ಹ್ಞೂ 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 ಹ್ಞೂ
ಇನ್ನು ನಮಗೆ ಬೇರೆ ಫಲವತ್ತು ಮಾಡೋಂಥ ಅವಶ್ಯಕತೆ ಎಲ್ಲ ಬೇಕು ಅಂದರೆ ಒಂದು ಜೀವಾಮೃತ ಕೊಡ್ಬೋದು ಒಂದು ತಿಂಗಳಿಗೊಂದು, ಬೇಡ ಅಂದರೆ ಇರ್ಬೋದು.
ಹಾಂ ಹಾಂ ನೈಸರ್ಗಿಕ ಕೃಷಿ ಮಾಡಿದ್ರೆ ಈ ರೀತಿ ಇಳುವರಿ ಬರುತ್ತೆ ಅಂತ ಇಲ್ಲಿ ನಾವು ನೋಡ್ಬೋದು.
ನೈಸ್ ಈ ರೀತಿ ಇಳುವ ಇದು ಈ ಥರ ಇಳುವರಿನೂ ಚೆನ್ನಾಗಿ ಬರ್ತದೆ, ನಮ್ಮ ಭೂಮಿನೂ ಉಳ್ಕೋತದೆ.
ಹಾಂ ಹಾಂ
ನಮ್ಗೆ ಭೂಮಿ ತಾಯಿ ಮೊದಲು ಮೇಯ್ನು, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ.
ಓಕೆ. ಕೊನೆಯದಾಗಿ ರೈತರಿಗೆ ನೈಸರ್ಗಿಕ ಕೃಷಿ ಮಾಡೋಕ್ಕೆ ಬರಬೇಕು ಅಂತಿರೋರಿಗೆ.
ನೈಸರ್ಗಿಕ ನೈಸರ್ಗಿಕ ಕೃಷಿ ಮಾಡಿ ಮತ್ತು ಆರೋಗ್ಯ ಕಾಪಾಡ್ಕೊಳ್ಳಿ ಮೊದಲ ಮೊದಲು ಮೇಯ್ನಾಗಿ, ಮತ್ತು ಭೂಮಿ ತಾಯಿ ಉಳಿಸ್ಕೊಳ್ಳಿ. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗಷ್ಟೇ.
Thank you sir, thank you.